ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹೊನ್ನಸಿರಿ ಕನ್ನಡ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಕನ್ನಡ ಸಾಹಿತ್ಯದ ಬಿರುದಾಂಕಿತರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ದಾನ ಚಿಂತಾಮಣಿ, ಇವರ ಬಿರುದು ಅತ್ತಿಮಬ್ಬೆ. ಕನ್ನಡ ಕುಲಪುರೋಹಿತ, ಇವರ ಬಿರುದು ಹಾಲೂರು ವೆಂಕಟರಾಯ. ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯರು. ಕನ್ನಡದ ಕೋಗಿಲೆ, ಇವರ ಬಿರುದು ಪಿ ಕಾಳಿಂಗರಾವ್. ಕನ್ನಡದ ವರ್ಡ್ಸ್ವರ್ತ್ ಕುವೆಂಪು. ಕಾದಂಬರಿ ಸಾರ್ವಭೌಮ ಆನಾ ಕೃಷ್ಣರಾಯರು ಅಥವಾ ಆನಕೃ. ಕರ್ನಾಟಕ ಪ್ರಹಸನ ಪಿತಾಮಹ ಟಿ ಪಿ ಕೈಲಾಸಂ. ಕನ್ನಡದ ಸಿಂಹ ಅಥವಾ ಕರ್ನಾಟಕದ ಕೇಸರಿ ಗಂಗಾಧರ್ರಾವ್ ದೇಶಪಾಂಡೆ. ಸಂಗೀತ ಗಂಗಾದೇವಿ ಗಂಗೂಬಾಯಿ ಹಾನಗಲ್. ನಟಭಯಂಕರ ಗಂಗಾಧರ ರಾಯರು. ನಾಟಕರತ್ನ ಗುಬ್ಬಿ ವೀರಣ್ಣ. ಚುಟುಕು ಬ್ರಹ್ಮ ದಿನಕರ ದೇಸಾಯಿ. ಅಭಿನವ ಪಂಪ ನಾಗಚಂದ್ರ. ಯಕ್ಷಗಾನಾಚಾರ್ಯ ಪಾರ್ತಿಸುಬ್ಬ. ಕರ್ನಾಟಕ ಸಂಗೀತ ಪಿತಾಮಹ ಪುರಂದರ ದಾಸರು. ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣ. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ. ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಕನ್ನಡದ ದಾಸಯ್ಯ ಶಾಂತಕವಿ. ಇವರ ಬಗ್ಗೆ ಒಂದು ವಾಕ್ಯವೇ ಇದೆ, ಬೇಡಲು ಬಂದಿಹೆನು ಕನ್ನಡದ ದಾಸಯ್ಯ ಎಂದೇ ಶಾಂತಕವಿಗಳು ಪ್ರಸಿದ್ಧರಾಗಿದ್ದಾರೆ. ಕಾದಂಬರಿ ಪಿತಾಮಹ ಗಳಗನಾಥ. ತ್ರಿಪದಿ ಚಕ್ರವರ್ತಿ ಸರ್ವಜ್ಞ. ಸಂತಕವಿ ಪೂತಿ ನರಸಿಂಹಾಚಾರ್ಯ. ಷಟ್ಪದಿಯ ಬ್ರಹ್ಮ ರಾಘವಾಂಕ. ಸಾವಿರ ಹಾಡುಗಳ ಸರ್ದಾರ ಬಾಳಪ್ಪ ಹುಕ್ಕೇರಿ. ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ. ಸಣ್ಣ ಕತೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕರ್ನಾಟಕ ಶಾಸನ ಪಿತಾಮಹ ಬಿ ಎಲ್ ರೈಸ್. ಹರಿದಾಸ ಪಿತಾಮಹ ಶ್ರೀಪಾದರಾಯರು. ಅಭಿನವ ಸರ್ವಜ್ಞ ರೇಫಾ ಚನ್ನಪ್ಪ ಉತ್ತಂಗಿ. ವಚನಶಾಸ್ತ್ರ ಪಿತಾಮಹ ಫಗು ಹಳಕಟ್ಟಿ. ವಚನ ಬ್ರಹ್ಮ ಜಚನಿ. ಕನ್ನಡದ ಕಾಳಿದಾಸ ಎಸ್ ವಿ ಪರಮೇಶ್ವರ ಭಟ್. ವಚನದ ವಚನದ ಬ್ರಹ್ಮ ಅಂತ ಜಚನಿಯವ್ರನ್ನ ಕರೀತಾರೆ. ಇವರ ಪೂರ್ಣ ಹೆಸರು ವಚನ ಬ್ರಹ್ಮ ಜಚನಿ. ಇವರ ಪೂರ್ಣ ಹೆಸರು ಜಗದ್ಗುರು ಚನ್ನಬಸವ ನಿಡುಮಾಮಿಡಿ. ಕನ್ನಡದ ಕಾಳಿದಾಸ ಎಸ್ ವಿ ಪರಮೇಶ್ವರ ಭಟ್. ವ್ಯಾಕರಣ ತೀರ್ಥ ವೈ ಚಂದ್ರಶೇಖರ ಶಾಸ್ತ್ರಿ. ಅರ್ಥಶಾಸ್ತ್ರಜ್ಞ ಎನ್ ಎಸ್ ಸುಬ್ಬರಾವ್. ಪತ್ರಿಕಾ ರಂಗದ ಭೀಷ್ಮ ಕೆ ಶಾಮರಾವ್. ಮಹಾರಾಷ್ಟ್ರದ ಭೂಪಾಲ ಜಾಲರಿಪು ಚಿಕ್ಕದೇವರಾಜ ಒಡೆಯರು ಅಥವಾ ರಾಜದೇ ರಾಜ ಜಗದೇವ. ರಾಜಶ್ರೀ ಕೃಷ್ಣರಾಜ ಒಡೆಯರು. ರಸಋಷಿ ಕುವೆಂಪು. ವರಕವಿ ಬೇಂದ್ರೆ. ಚಲಿಸುವ ವಿಶ್ವಕೋಶ ಶಿವರಾಮ ಕಾರಂತ. ಪ್ರೇಮಕವಿ ಕೆ ಎಸ್ ನರಸಿಂಹಸ್ವಾಮಿ. ಕುಂದರನಾಡಿನ ಕಂದ ಬಸವರಾಜ ಕಟ್ಟಿಮಣಿ. ದಲಿತ ಕವಿ ನಮಗೆಲ್ಲ ಗೊತ್ತು ಸಿದ್ಧಲಿಂಗಯ್ಯ. ಅಭಿನವ ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಪ್ರಾಕ್ತನ ವಿಮರ್ಶ ವಿಚಕ್ಷಣ ಆರ್ ನರಸಿಂಹಾಚಾರ್. ಕರ್ನಾಟಕ ಕಬೀರ ಶಿಶುನಾಳ್ ಶರೀಫ್ ಸಾಹೇಬರು ಅಂದರೆ ಶಿಶುನಾಳ ಶರೀಫರು. ಕಡಲ ತೀರದ ಭಾರ್ಗವ ಶಿವರಾಮ ಕಾರಂತ. ತ್ರಿಪದಿ ಚಕ್ರವರ್ತಿ ಸರ್ವಜ್ಞ. ಕರ್ನಾಟಕದ ಗಾಂಧಿ ಎಂದೇ ಬಿರುದಾಂಕಿತರಾದ ಹರ್ಡೇಕರ್ ಮಂಜಪ್ಪ. ಹಾಗಾದರೆ ನಾವು ಇವತ್ತಿನ ತರಗತಿಯಲ್ಲಿ ಕನ್ನಡ ಸಾಹಿತ್ಯದ ಬಿರುದಾಂಕಿತರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ನಮ್ಮ ತರಗತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ತರಗತಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಶುಭ ದಿನ, ಧನ್ಯವಾದಗಳು.